Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಡಾಕ್ಟರ್ ಆರ್ಥರ್ ಹೋಲ್ಮ್ಸ್ ಬರೆದ ಪ್ರಿನ್ಸಿಪಲ್ಸ್ ಆಫ್ ಫಿಸಿಕಲ್ ಜಿಯಾಲಜಿ. ಪ್ರಸ್ತುತಿ ಡಾಕ್ಟರ್ ಕೆ ಬಾಲಕೃಷ್ಣ ಭಟ್ ದಿವಾಣ.
ಡಾಕ್ಟರ್ ಆರ್ಥರ್ ಹೋಮ್ಸ್ ಪ್ರಪಂಚ ಕಂಡ ಶ್ರೇಷ್ಠ ಭೂವಿಜ್ಞಾನಿಗಳಲ್ಲಿ ಓರ್ವರು. 1890ರಲ್ಲಿ ಇಂಗ್ಲೆಂಡಿನಲ್ಲಿ ಜನಿಸಿ ಸುಮಾರು 32 ವರ್ಷಗಳ ಕಾಲ ಭೂವಿಜ್ಞಾನ ಪ್ರಾಧ್ಯಾಪಕರಾಗಿ ಡುರ್ಹಮ್ ವಿವಿ ಹಾಗೂ ಎಡಿನ್ಬರೋ ವಿವಿಯಲ್ಲಿ ಸೇವೆ ಸಲ್ಲಿಸಿದರು. ಭೂಮಿಯ ವಯಸ್ಸನ್ನು ವಿಕಿರಣಪಟು ಐಸೋಟೋಪುಗಳ ಮಾಪನದ ಮುಖಾಂತರ ಪತ್ತೆ ಹಚ್ಚಿದ ಹಿರಿಮೆ ಇವರಿಗೆ ಸಲ್ಲುತ್ತದೆ. ಭೂಮಿಯ ಮೇಲ್ಮೈಯಲ್ಲಿನ ಖಂಡಗಳ ಚಲನೆಯು ಭೂ ಅಂತರ್ಯದ ಶಾಖದ ಪ್ರವಹಿಸುವಿಕೆಯಿಂದ ಸಾಧ್ಯವಾಗುತ್ತದೆ ಎಂದು ಇವರು ಪ್ರತಿಪಾದಿಸಿದರು. ಉದಾಹರಣೆಗೆ, ಒಂದು ಪಾತ್ರೆಯಲ್ಲಿ ಬೆಂಕಿಯ ಮುಖಾಂತರ ನೀರನ್ನು ಬಿಸಿ ಮಾಡಿದಾಗ ಅದು ಹೇಗೆ ಕುದಿಯುತ್ತದೆಯೋ ಅದೇ ರೀತಿಯಲ್ಲಿ ಭೂ ಅಂತರ್ಯದ ಮಧ್ಯಭಾಗದಲ್ಲಿರುವ ಬಿಸಿಯುಂಡೆ, ಕೋರ್ ಅಂತ ಹೇಳ್ತಾರೆ, ತನ್ನ ಮೇಲ್ಭಾಗದಲ್ಲಿರುವ ಶಿಲೆಗಳನ್ನು ಒಂದೇ ಸಮನೆ ಕುದಿಸುತ್ತಿದೆ. ಈ ಕ್ರಿಯೆಯಿಂದ ಆ ಶಾಖವು ಭೂಗರ್ಭದಲ್ಲಿ ಗೋಳಾಕಾರದಲ್ಲಿ ಪ್ರವಹಿಸುತ್ತಿರುತ್ತದೆ. ಈ ಶಾಖದ ಪ್ರಬಲ ಶಕ್ತಿಯಿಂದ ಮೇಲ್ಮೈಯಲ್ಲಿರುವ ಭೂಖಂಡಗಳು ಚಲಿಸುತ್ತದೆ. ಇವರ ಈ ಸಿದ್ಧಾಂತವೇ ಮುಂದೆ ಪ್ಲೇಟ್ ಟೆಕ್ಟಾನಿಕ್ಸ್ ಸಿದ್ಧಾಂತಕ್ಕೆ ನಾಂದಿಯಾಯಿತು. ಈ ವಿಷಯಗಳನ್ನು ದಾಖಲಿಸಿ ಬರೆದ ಪ್ರಿನ್ಸಿಪಲ್ಸ್ ಆಫ್ ಫಿಸಿಕಲ್ ಜಿಯಾಲಜಿ 1944ರಲ್ಲಿ ಮೊದಲ ಬಾರಿಗೆ ಪ್ರಕಟವಾಯಿತು. 512 ಪುಟಗಳ ಕೃತಿ 3 ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲ ಭಾಗದಲ್ಲಿ ಭೂಮಿಯ ಮೇಲ್ಮೈಯಲ್ಲಿ ಗೋಚರವಾಗುವ ಭೂಮಿಯ ಉಬ್ಬುತಗ್ಗುಗಳು, ಗಾಳಿ, ಮಳೆ, ಹಿಮಪಾತದಿಂದ ಬದಲಾಗುತ್ತಿರುವ ಭೂಮೇಲ್ಮೈ, ಮೇಲ್ಮೈಯಲ್ಲಿ ಹರಡಿರುವ ತರಹೇವಾರಿ ಶಿಲೆಗಳು, ಭೂಮಿಯ ಮೇಲಿನ ಭಾರೀ ಬಿರುಕುಗಳು ಹಾಗೂ ಸಂಬಂಧಪಟ್ಟ ಶಿಲಾಪಾಕಗಳು, ಪಳೆಯುಳಿಕೆಗಳು ಹಾಗೂ ಅದರ ಮಾಹಿತಿಯಿಂದ ನಿರ್ಮಾಣವಾದ ಭೂವೈಜ್ಞಾನಿಕ ಕಾಲಘಟ್ಟಗಳ ಮಾಪನ ಅಥವಾ ಜಿಯಾಲಜಿಕಲ್ ಟೈಮ್ ಸ್ಕೇಲ್ ಬಗ್ಗಿನ ವಿವರಗಳಿವೆ. ಎರಡನೇ ಭಾಗದಲ್ಲಿ ಬಾಹ್ಯ ಶಕ್ತಿಗಳು ಅಂದರೆ ಗಾಳಿ, ನೀರು, ಹಿಮ ಇತ್ಯಾದಿ ಭೂಮಿಯ ಮೇಲ್ಮೈಯನ್ನು ನಿರ್ಮಿಸುತ್ತಿರುವ ಪರಿಯ ಬಗ್ಗಾಗಿ 9 ಅಧ್ಯಾಯಗಳಲ್ಲಿ ವಿವರಿಸಲಾಗಿದೆ. ಕಲ್ಲುಗಳ ಸವೆತ, ಅಂತರ್ಜಲ ಉದ್ಭವವಾಗುವ ಪರಿ, ಅದರಿಂದ ನದಿಗಳ ಜನನ, ತದನಂತರ ನದಿಗಳು ಕೆತ್ತುವ ಕಣಿವೆಗಳ ಬೆಳವಣಿಗೆ, ಹಿಮನದಿಗಳ ಹುಟ್ಟು, ಸರೋವರಗಳು, ಗಾಳಿಯ ಪ್ರಕೋಪದಿಂದ ಮರುಭೂಮಿಗಳ ನಿರ್ಮಾಣ, ಕರಾವಳಿ ತೀರದಲ್ಲಿ ಸಮುದ್ರದ ಅಲೆಗಳು ತರುವ ಬದಲಾವಣೆ, ಭೂಮಿಯ ಅಡಿಯಲ್ಲಿರುವ ಪೆಟ್ರೋಲಿಯಂ ನಿಕ್ಷೇಪಗಳು, ಕಲ್ಲಿದ್ದಲಿನ ಕತೆ, ಹೀಗೆ ಈ ವಿಭಾಗದಲ್ಲಿ ಡಾಕ್ಟರ್ ಆರ್ಥರ್ ಹೋಮ್ಸ್ ಅವರು ಭೂಮಿಯ ಹುದುಗಿಟ್ಟ ಸಾಕಷ್ಟು ರಹಸ್ಯಗಳನ್ನು ಬಯಲಿಗೆಳೆದು ಓದುಗರಿಗೆ ಉಣಬಡಿಸಿದ್ದಾರೆ. ಮೂರನೇ ವಿಭಾಗದಲ್ಲಿ ಭೂಮಿಯ ಅಂತರ್ಯದಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳನ್ನು ಕೊಡಲಾಗಿದೆ. ಭೂಕಂಪನ ಹೇಗಾಗುತ್ತದೆ, ಗುಡ್ಡ ಬೆಟ್ಟಗಳು, ಪ್ರಸ್ಥಭೂಮಿಗಳ ಉಗಮ, ಜ್ವಾಲಾಮುಖಿಗಳು ಎಲ್ಲಿ ಹಾಗೂ ಏಕೆ ಆಗುತ್ತವೆ ಹಾಗೂ ಭೂಖಂಡಗಳ ಚಲನೆಯ ಬಗ್ಗಾಗಿ ವಿವರವಾದ ವ್ಯಾಖ್ಯಾನ ಇದೆ. ಒಟ್ಟಾರೆಯಾಗಿ ಪ್ರತಿಯೋರ್ವ ಭೂವಿಜ್ಞಾನ ಹಾಗೂ ಪರಿಸರಾಸಕ್ತ ಓದಲೇಬೇಕಾದ ಹೊತ್ತಗೆ. ಅಂತರ್ಜಾಲದ ಜಾಲತಾಣ archive.org ಯಲ್ಲಿ ಈ ಪುಸ್ತಕ ಉಚಿತವಾಗಿ ಲಭ್ಯ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ Dr ಆರ್ಥರ್ ಹೋಮ್ಸ್ ಬರೆದ PRINCIPLES OF PHYSICAL GEOLOGY. ಪ್ರಸ್ತುತಿ ಡಾಕ್ಟರ್ ಕೆ ಬಾಲಕೃಷ್ಣ ಭಟ್ ದಿವಾಣ. ಕಾರ್ಯಕ್ರಮ ನಿರ್ಮಾಣ Suryanarayana Bhat PS.